ಗೊತ್ತಿಲ್ಲಪ್ಪ ನನಗೇನಾಗಿದೆ ಅಂತ ಗೊತ್ತಿಲ್ಲ ಅವರು ಅವರ ಅವರ ಮಗಳು ಎಂ ಪಿ ಇದ್ದಾರೆ ಅವರಿಗೆ ಕ್ವಾರ್ಟ್ರಸ್ ಅಲಾಟ್ ಮಾಡಿಸ್ಕೊಳ್ಳೋದಕ್ಕೆ ನಾವು ಹೋಗಿದ್ದೀನಿ ಹೋಗ್ತಾ ಇದ್ದೀನಿ ಅಂತ ಹೇಳಿದರು ನನಗೆ ಮೊನ್ನೆ ನಾವು ಭೇಟಿಯಾಗಿದ್ದು ಆ ಸಂದರ್ಭದಲ್ಲಿ ಹೇಳಿದರು ಅವರು ಡೆಲ್ಲಿಗೆ ಹೋಗ್ತಾ ಇದ್ದೀನಿ ಅಂಥೇಳಿ ಮಾನ್ಯ ಎ ಸಿ ಸಿ ಅಧ್ಯಕ್ಷರು ಸನ್ಮಾನ್ಯ ಖರ್ಗೆ ಸಾಹೇಬ್ರನ್ನ ಮೀಟ್ ಮಾಡಿದ್ದಾರೆ ಅವರು ತಮಗೆಲ್ಲ ಗೊತ್ತಿದ್ದಾಗೆ ಅವರು ಕಾಶ್ಮೀರದಲ್ಲಿ ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಸ್ವಸ್ಥ ಆಗಿದ್ರು ಅಂತೇಳಿ ಅವರನ್ನು ನೋಡ್ಕೊಂಡು ಬರ್ತೇನೆ ಹಾಗೆ ಅಂತ ಆರೋಗ್ಯ ವಿಚಾರ ಮಾಡಕ್ಕೆ ಹೋಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ ಗೊತ್ತಿಲ್ಲ ನನಗೆ ಏನವರ ಅಜೆಂಡಾ ಏನಿದೆ ಅಂತ ಗೊತ್ತಿಲ್ಲ ನನಗೆ ಸಾಕಷ್ಟು ಚರ್ಚೆ ಗೊತ್ತಿಲ್ಲ ನನಗೆ ಆ ಥರದ್ದೇನು ನಮಗೆ ಯಾವುದೇ ಮಾಹಿತಿ ನಮ್ಮವರೆಗೂ ಕೂಡ ಇಂದು ಬಂದಿಲ್ಲ ಅವರು ಮಾತನಾಡಿರ್ತಕ್ಕಂಥದ್ದು ಎಫ್ ಐ ಆರ್ಗಳು ಮಾಡುವಾಗಲೇ ಪ್ರತಿಯೊಂದು ಎಫ್ ಐ ಆರ್ಗೂ ಎಲ್ಲರೂ ರಾಜೀನಾಮೆ ಕೊಡಬೇಕು ಅನ್ನೋದಾದರೆ ಎಲ್ಲರೂ ಕೊಡಬೇಕು ಅಂತ ಹೇಳಿದರು ಅದಕ್ಕೂ ಅದನ್ನು ನೀವು ಅವರ ಅಷ್ಟು ಹೇಳಿದ್ದಕ್ಕೆ ಕಾಂಗ್ರೆಸ್ಸಿಗೆ ಬರ್ತಾರೆ ಅಂತಂದರೆ ಗೊತ್ತಿಲ್ಲ ನನಗೆ ಜಾತಿ ಗಣತಿ ಹಾಂ ಅದು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತೀವಿ ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದಾರಲ್ಲ ಈಗಾಗಲೇ ಕ್ಯಾಬಿನೆಟಿಗೆ ತರ್ತೇನೆ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಕ್ಯಾಬಿನೆಟಲ್ಲಿ ಬಂದ ಮೇಲೆ ಏನು ತೀರ್ಮಾನ ಆಗುತ್ತೆ ಅಂತ ಹೇಳಿ ನೋಡೋಣ ಯಾಕೆಂದರೆ ಅದು ಟೇಬಲ್ ಮಾಡಬೇಕಾಗುತ್ತೆ ಅಸೆಂಬ್ಲಿನಲ್ಲಿ ನಾವು ಅದನ್ನು ಇಡಬೇಕಾಗ್ತದೆ ಆ ಸಂದರ್ಭದಲ್ಲಿ ಏನೇನು ಚರ್ಚೆಗಳಾಗ್ತವೆ ಅಂತಿಮವಾಗಿ ಸರ್ಕಾರ ಏನು ತೀರ್ಮಾನ ತಗೊಳ್ಳುತ್ತೆ ಅದು ಆ ನಂತರ ಗೊತ್ತಾಗುತ್ತೆ ಚರ್ಚೆ ಆದಮೇಲೆ ನಾವು ಒಂದು ತೀರ್ಮಾನಕ್ಕೆ ಬರ್ತೇವೆಗಳು ನಾವು ಯಾವುದನ್ನು ಯಾರ ಮೇಲೂ ಸೆಡಿನ ರಾಜಕಾರಣ ಮಾಡ್ತಾ ಇಲ್ಲ ನೀವು ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ಎಫ್ ಐ ಆರ್ ಮಾಡ್ತೀವಿ ತನಿಖೆ ಮಾಡ್ತೀವಿ ಅದರಲ್ಲಿ ಏನಾದರೂ ಸತ್ಯಾಂಶಗಳು ಕಂಡು ಬಂದರೆ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ ಇಷ್ಟೇ ನಾವು ಮಾಡ್ತಾ ಇರೋದು ನಾವು ಯಾರ ಮೇಲೂ ಕೂಡ ಸ್ಟೇ ಸೇಡಿನ ರಾಜಕಾರಣ ಮಾಡ್ತೀವಿ ಇನ್ನೂ ಅವರು ರಾಜಕಾರಣ ಮಾಡ್ತಾ ಅವರು ರಾಜಕಾರಣ ಮಾಡಿ ಇದನ್ನು ಹೌದಲ್ಲ ಪೊಲೀಸಿಗೆ ತನಿಖೆ ಕೊಟ್ಟಿದ್ದೀರಿ ಲೋಕಾಯುಕ್ತಕ್ಕೆ ತನಿಖೆ ಕೊಟ್ಟಿದ್ದೀರಿ ಮೇಲೆ ಅದು ತನಿಖೆ ಆಗೋವರೆಗೂ ಕಾಯಬೇಕಲ್ವಾ ರಾಜಕಾರಣ ಮಾಡೋದು ಅವರು ಮಾಡ್ತಾ ಇದ್ದಾರಾ ನಾವು ಮಾಡ್ತಾ ಇದ್ದೀವ ಸರ್ ಕೈಗಾರಿಕೆಗಳು ಫ್ಲೈವರ್ ಅವು ಅವುಗಳಿಂದ ತಮ್ಮ ಎಸ್ ಐಬುಟ್ಟು ಸಾವು ಸರ್ ಹತ್ತೊಂಬತ್ತು ಜನರಿಗೆ ಹನ್ನೆರಡು ಜನರು ಮಾತ್ರ ಬಗ್ಗೆ ಸರ್ ಇಲ್ಲಿವರೆಗೆ ಅದನ್ನು ನಾ ವಿಚಾರ ಮಾಡ್ತೀನಿ ನನ್ಗೆ ಗೊತ್ತಿಲ್ಲ ಅದು ನನ್ನ ಗಮನದಲ್ಲಿಲ್ಲ ಅದು ವಿಚಾರ ಮಾಡ್ತೀನಿ ಸರ್ ಅದ್ರ ಮೇಲೆ ಗೊತ್ತಿಲ್ಲಪ್ಪ ನನಗೆ ಅಂದ್ರೆ ನೀವು ಮತ್ತೆ ಏನು ಹೇಳ್ತೀರಿ ನನಗೆ ಅದು ವಿಷಯ ಗೊತ್ತಿಲ್ಲ ಅದನ್ನ ವಿಚಾರ ಮಾಡೋಣ ಹಂಗೇನಾದರೂ ಆ ರೀತಿ ಸೆಲೆಕ್ಟಿವ್ ಆಗಿ ಮಾಡಿದ್ರೆ ಅದನ್ನ ವಿಚಾರ ಮಾಡಿ ಸೂಚನೆ ಕೊಡ್ತೀನಿ ಡಿ ಪ್ರತಿಪಕ್ಷದವರು ಸರ್ಕಾರಕ್ಕೆ ಸಲಹೆ ಸೂಚನೆಗಳನ್ನು ಕೊಡಬೇಕು ಪಾಸಿಟಿವ್ ಕ್ರಿಟಿಸಿಸಮ್ ಮಾಡಬೇಕು ಅದು ಅವರ ರೋಲ್ ಅದು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಸಂವಿಧಾನಾತ್ಮಕವಾಗಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಅಧಿಕಾರ ಏನು ಅಂತ ಹೇಳಿದರೆ ಸರ್ಕಾರವನ್ನು ತಪ್ಪು ಮಾಡಿದರೆ ಅವ್ರನ್ನ ಸರಿದಾರಿಗೆ ಹೋಗೋದಕ್ಕೆ ನನಗೆ ಸಲಹೆ ಸೂಚನೆ ಕೊಡಬೇಕು ನಮಗಳಿಗೆ ಸ ಇದಕ್ಕೆ ಸರ್ಕಾರಕ್ಕೆ ಅಂತ ಇದೆ ಅದನ್ನು ಮೀರಿ ಅವರು ರಾಜಕಾರಣ ಮಾಡ್ತಾ ಇದ್ದಾರೆ ಮೂಢ ಹಗರಣದಲ್ಲಿ ಈಗಾಗಲೇ ಕೋರ್ಟ್ನಿಂದ ತನಿಖೆಗೆ ಆದೇಶ ಮಾಡಿದ್ದಾರೆ ತನಿಖೆ ಪ್ರಾರಂಭ ಆಗಿದೆ ಈ ಮಧ್ಯದಲ್ಲಿ ಇ ಅವರು ಕೂಡ ಅವರು ಕೂಡ ನೋಟಿಸ್ ಕೊಟ್ಕೊಂಡಿದ್ದಾರೆ ಇದನ್ನು ದೊಡ್ಡದಾಗಿ ನಾವು ರಾಜಕಾರಣಕ್ಕೆ ಉಪಯೋಗಿಸ್ತೇವೆ ಅಂತೇಳಿ ಅವರು ಉಪಯೋಗಿಸೋದಾದರೆ ನಾವೇನು ನಾವು ರಾಜಕಾರಣ ಮಾಡೋಕ್ಕೆ ಬರೋದಲ್ವಾ ಕಾಂಗ್ರೆಸ್ಸಿಗೆ ರಾಜಕಾರಣ ಹೇಳ್ಕೊಡ್ಬೇಕಾ ಇವರು ನಾವು ರಾಜಕಾರಣ ಮಾಡ್ತೀವಿ ಇಲ್ಲಿನ ಒಂದು ಈ ವಿಷಯವನ್ನು ಪ್ರಧಾನಮಂತ್ರಿಗಳು ಅವರ ಚುನಾವಣಾ ಭಾಷಣದಲ್ಲಿ ಉಪಯೋಗಿಸ್ತಾರೆ ಅಂತ ಹೇಳಿದರೆ ಏನದು ರಾಜಕಾರಣ ಅಲ್ಲದೆ ಮತ್ತೇನಿದೆ ಹಾಗಾಗಿ ನಾವು ರಾಜಕಾರಣ ಮಾಡ್ತೇವೆ ಅದಕ್ಕೆ ಪ್ರತ್ಯುತ್ತರ ಕೊಡ್ತೇವೆ ಸರ್ಕಾರ ಸಮರ್ಥವಾಗಿದೆ ನಾನು ಕಾಂಗ್ರೆಸ್ ಪಕ್ಷ ಸಮರ್ಥವಾಗಿದೆ ಪ್ರತ್ಯುತ್ತರ ಕೊಡ್ತೇವೆ ಸೈಟ್ ವಾಪಸ್ ವಿಚಾರಕ್ಕೆ ಅಶೋಕ್ ಅವರು ನಾನು ರಾಜೀನಾಮೆ ಕೊಡೋಕೆ ಸಿದ್ಧ ಇದ್ದೀನಿ ಸಿದ್ರಾಮಯ ಏನಾದರೂ ರಾಜೀನಾಮೆ ಕೊಡ್ತಾರೆ ಅನ್ನೋ ಪ್ರಶ್ನೆ ಮಾಡಿದರೆ ಅವಾಗ ಅವ್ರು ಕೊಡಲಿ ಅಲ್ಲ ಅಶೋಕ್ ಅವ್ರು ಕೊಡಲಿ ಆನಂತರ ಪ್ರಶ್ನೆ ಬರುತ್ತೆ ಜನವರಿಗೆ ಐದುನೂರ ಇವತ್ತೈದು ಪಿ ಎಸ್ ಆಯಿ ಬರ್ತಾರೆ ಇಲ್ಲಿವರೆಗೂ ಪ್ರಶಸ್ತಾಗಿಲ್ಲ ಜನ ಕೋರ್ಟ್ನಲ್ಲಿ ಇದೆ ಅದಕ್ಕೆಲ್ಲ ಜ ನೋಟಿಫಿಕೇಶನ್ಸ್ನೆಲ್ಲ ತೀರ್ಮಾನ ಮಾಡಿದ್ದೇವೆ ಮತ್ತೆ ಯಾರು ಕೋರ್ಟ್ಗೆ ಹೋಗಿದ್ದಾರೆ ಇವರೇ ನಮ್ಮ ಹುಡುಗರೇ ಹೋಗ್ತಾರಲ್ಲ ಒಬ್ಬರು ಪರವಾಗಿ ಹೋಗ್ತಾರೆ ಒಬ್ಬರು ವಿರುದ್ಧವಾಗಿ ಹೋಗ್ತಾರೆ ಅದರಿಂದ ಅದು ಒಂದು ರೀತಿ ಗಗ್ ಕಗ್ಗಂಟಾಗಿದೆ ಇದನ್ನು ಆದಷ್ಟು ಶೀಘ್ರವಾಗಿ ನಾವು ಇದನ್ನು ಬಿಡಿಸ್ತೇವೆ ಏನು ತೊಂದರೆ ಇದೆ ಈಗಾಗಲೇ ನಮಗೆ ರೂಲ್ ತರ್ಟಿ ಟೂನಲ್ಲಿ ನಾವು ಸಬ್ ಸಬ್ಇನ್ಸ್ಪೆಕ್ಟರ್ಗಳಿಗೆ ಪ್ರಮೋಷನ್ ಕೊಟ್ಟು ಮಾಡಿದ್ದೇವೆ ಇದು ಬೇಗ ಆದಷ್ಟು ಬೇಗ ಆದರೆ ರೆಕ್ರೂಟ್ಮೆಂಟನ್ನು ಮಾಡ್ತೀವಿ ಇಲ್ಲ ಅದಕ್ಕೆ ಅದಕ್ಕೆ ಕಗ್ಗಂಟಾಗಿರುವುದು ಅದನ್ನು ಸರಿಪಡಿಸ್ತೀವಿ ಮಾಹಿತಿ ನೋಡಿ ಕೇಂದ್ರ ಸರ್ಕಾರ ಅವ್ರ ಹತ್ರ ರಾ ಇದೆ ಐ ಬಿ ಇದೆ ಸಿ ಬಿ ಐ ಇದೆ ಅವರ ಸೆಂಟ್ರಲ್ ಏಜೆನ್ಸಿಯವರು ಇದನ್ನು ಗಮನದಲ್ಲಿ ಇಟ್ಕೊಳ್ಬೇಕು ಈಗ ಬೆಂಗಳೂರಿಗೆ ಬರಬೇಕಾದ್ರೆ ಅವರು ಹೆಂಗೆ ಬರ್ತಾರೆ ಬಂದು ಪಾಸ್ಪೋರ್ಟ್ ಮಾಡ್ಕೊಳ್ಳೋವರೆಗೂ ಹೋಗಿದ್ದಾರೆ ಅಂದರೆ ಸೆಂಟ್ರಲ್ ಏಜೆನ್ಸೀಸ್ ಇಂಟೆಲಿಜೆ ಏಜೆನ್ಸೀಸು ಎಲ್ಲ ಒಂದು ಕಡೆ ಫೇಲ್ ಆಗಿದೆ ಅಂತ ಅನಿಸುತ್ತೆ ನಮ್ಮಲ್ಲಿ ಗೊತ್ತಾಗಿದ ಮೇಲೆ ನಮ್ಮವರು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಬೆಂಗಳೂರಿನಲ್ಲಿ ನಮ್ಮವರು ಅರೆಸ್ಟ್ ಮಾಡಿದ್ದಾರೆ ಕರ್ನಾಟಕ ಪೊಲೀಸು ಸಮರ್ಥವಾಗಿ ಕೆಲಸ ಮಾಡಿದ್ದಾರೆ ಅವರು ಅರೆಸ್ಟ್ ಮಾಡಿದ್ದಾರೆ ಈಗ ಇನ್ನೂ ಕೂಡ ಬೇರೆ ಬೇರೆ ಇನ್ನೂ ಇದ್ದಾರೆ ಅಂತೇಳಿ ಅವರಿಂದ ಮಾಹಿತಿ ಸಿಕ್ಕಿದೆ ಅವರು ನೋಡುತ್ತೇವೆ ಬಿಡೋದಿಲ್ಲ ಗೊತ್ತಿಲ್ಲ ಥ್ಯಾಂಕ್ ಯು